ಅರ್ಥಗರ್ಭಿತವಾಗಿರುವಂತೆ ಮಾತನಾಡಿ ಅಪ್ಪಾಜಿಯವರ ಬೀಳ್ಕೊಡುವ ಸಮಾರಂಭದ ಕುರಿತು ಮಾತಾಡಬೇಕಂತೇಳಿ ವಿನಂತಿಸ್ಕೊಳ್ತಾ ಇದ್ದೀನಿ.
ಪ್ರಥಮದಲ್ಲಿ ನಗರದ ಜಾಗೃತ ದೇವ ಶ್ರೀ ರಾಚೋಟೇಶ್ವರನನ್ನ ಎನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸ್ತಾ, ಇವತ್ತಿನ ಸರಳ ಸುಂದರವಾದಂಥ ಒಂದು ವಿಧಾಯಕವಾದಂಥ ಕಾರ್ಯಕ್ರಮ, ಇಡೀ ತಮ್ಮ ವೃತ್ತಿ ಬದುಕಿನುದ್ದಕ್ಕೂ ಬಹುಶಃ ಸರ್ಕಾರಿ ಸೇವೆಯಲ್ಲಿ ನನಗೆ ತಿಳಿದ ಮಟ್ಟಿಗೆ ಅಬ್ಬಬ್ಬ ಅಂದರೆ ನಲವತ್ತು ವರ್ಷದ ಸೇವೆಯನ್ನು ಸಲ್ಲಿಸಿರ್ತಾರೆ. ಆದರೆ ಅಪ್ಪಾಜಿಯವರ ಸೇವೆ ನಲವತ್ತೊಂದು ವರ್ಷ ಏಳು ತಿಂಗಳ ಇಪ್ಪತ್ತೆರಡು ದಿನಗಳ ಕಾಲ ಸೇವೆಯನ್ನು ಸಲ್ಲಿಸಿ, ಅದರಲ್ಲೂ ಬಹುತೇಕ ತಮ್ಮ ವೃತ್ತಿ ಬದುಕಿನ ನಾಲ್ಕನೇ ಒಂದು ಭಾಗ ಈ ಕೆರೂರಿನ ಎಂ ಪಿ ಎಸ್ ಶಾಲೆಯಲ್ಲಿ ತಮ್ಮ ಅತ್ಯಂತ ನಿಷ್ಠೆ ಪ್ರಾಮಾಣಿಕತೆಯಿಂದ ಸೇವೆಯನ್ನು ಸಲ್ಲಿಸಿ ಇವತ್ತು ವಯೋ ನಿವೃತ್ತಿಯನ್ನು ಹೊಂದ್ತಾ ಇರುವಂತಹ ಅಪ್ಪಾಜಿಯವರ ಈ ಒಂದು ಕಾರ್ಯಕ್ರಮದಲ್ಲಿ ನಿವೃತ್ತ ಅವರನ್ನ ಶುಭ ಕೋರುವಂತಹ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ಎಲ್ಲ ಅಪ್ಪಾಜಿಯವರ ಬಂಧು ಬಾಂಧವರೇ, ಎಲ್ಲ ಪೂಜ್ಯ ಗುರುಗಳೇ, ಗುರುಮಾತೆಯರೇ, ತಮ್ಮೆಲ್ಲರ ಅಂತರಾತ್ಮದಲ್ಲಿ ಪ್ರಜ್ವಲಿಸುತ್ತಿರುವಂತಹ ಆತ್ಮಜ್ಯೋತಿಗೆ ನನ್ನ ಭಕ್ತಿಯ ನಮನಗಳನ್ನು ಸಲ್ಲಿಸಿ, ಬಹುಶಃ ಇಲ್ಲಿಯವರೆಗೆ ನಮ್ಮ ನಿಕಟಪೂರ್ವ ಸಿ ಆರ್ ಪಿಗಳು ವಿಠಪ್ಪನವ್ರ ಸರು ಹಾಗೂ ಹಾಲಿ ಇರುವಂತಹ ಸಿ ಆರ್ ಪಿಗಳು ಸಾಕಷ್ಟು ಅವರ ಬಗ್ಗೆ ಗುಣಗಾನವನ್ನು ಮಾಡಿದ್ದಾರೆ. ಯಾಕಂದ್ರೆ ಒಬ್ಬ ವ್ಯಕ್ತಿಯನ್ನ ಗುಣಗಾನ ಮಾಡ್ಬೇಕಂದ್ರೆ ಅದು ಅಷ್ಟು ಸರಳ ಬರೋದಿಲ್ಲ. ನಾವೇನಾರ ಹೇಳ್ಬೇಕಂದ್ರೆ ಅಷ್ಟು ಸರಳ ಬರೋದಿಲ್ಲ. ಅದು ಯಾವಾಗ ನಮಗೆ ಅನುಭವಕ್ಕೆ ಬಂದಿರುತ್ತೆ ಆವಾಗ ಮಾತ್ರ ಅವರ ಬಗ್ಗೆ ನಾವು ಮಾತಾಡ್ಲಿಕ್ಕೆ ಧೈರ್ಯ ಬರುತ್ತೆ. ಆ ಮಾತುಗಳು ನಿರರ್ಗಳವಾಗಿ ಬರ್ತವೆ ಅನ್ನೋದಕ್ಕೆ ಅವರ ಇರುವರ ಮಾತುಗಳೇ ಸಾಕ್ಷಿ ಅಂತ ನಾನು ಹೇಳ್ತಾ ಇದ್ದೀನಿ. ಬಹುಶಃ ಚಿತ್ರರಂಗದ ಒಂದು ಕ್ಷೇತ್ರದಲ್ಲಿ ಯಾರನ್ನಾದ್ರೂ ಅಪ್ಪಾಜಿ ಅಂತ ಕರೆದ್ರೆ ಅದು ಬಹುಶಃ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಸಲ್ಲುತ್ತೆ. ಹಾಗೆ ನಮ್ಮೆಲ್ಲರಿಗೂ ಕೂಡ ಹೆಸರುಗೊಂಡ ಕರೀತಾರೆ, ಕಂಗಳ ಸರ, ವಿಠಪ್ಪನವ್ರ ಸರ ಹಿಂಗಂತೇಳಿ. ಆದ್ರೆ ಶಿಕ್ಷಣ ಕ್ಷೇತ್ರದಲ್ಲಿ ಅದು ಇಡೀ ಕೇವಲ ಬದಾಮಿ ತಾಲೂಕಲ್ಲ, ಬಾಗಲಕೋಟೆ ಜಿಲ್ಲೆಯಲ್ಲಿ ಅಷ್ಟೇ ಅಲ್ಲ, ರಾಜ್ಯದಲ್ಲೇ ಯಾರಾದ್ರೂ ಒಬ್ಬ ಶಿಕ್ಷಕರಿಗೆ ಅಪ್ಪಾಜಿ ಅಂತ ಕರೀತಾರಂದ್ರೆ ಅದು ಕಿಳ್ಳಿಕೇತರ ಸರ್ ಬಿಟ್ಟರೆ ಮತ್ತಾರೂ ಇಲ್ಲ. ಬಹುಶಃ ನಾವು ಶಿಕ್ಷಣದಲ್ಲಿ ಆದರ್ಶ ಪುರುಷರ ವ್ಯಕ್ತಿತ್ವವನ್ನ ಅಧ್ಯಯನ ಮಾಡ್ತೀವಿ. ಭಗವಾನ್ ಬುದ್ಧರನ್ನ ನಾವು ಅಧ್ಯಯನ ಮಾಡಿದಾಗ, ಅವರ ವಿಚಾರಧಾರೆಗಳನ್ನ ತಿಳ್ಕೊಂಡಾಗ ಬಹುಶಃ ಭಗವಾನ್ ಬುದ್ಧರು ಎಂಥ ಕ್ರೂರ ವ್ಯಕ್ತಿತ್ವವನ್ನ ಅವರನ್ನ ಅಲ್ಲೇ ಅವರಿಗೆ ಕೆರಳಿರುವಂತಹ ಮನಸ್ಸನ್ನ ಅರಳಿಸುವಂತ ಕಲೆ ಭಗವಾನ್ ಬುದ್ಧರಿಗಿತ್ತು ಅನ್ನೋದಕ್ಕೆ ಅಂಗುಲಿಮಾಲನ್ನ ಭೇಟಿಯಾಗಿ ಆತನನ್ನ ಪರಿವರ್ತಿಸ ಪರಿವರ್ತಿಸಿದ್ದೇ ಸಾಕ್ಷಿಯಾಗಿದೆ.
ಹಾಗೇನೆ ಇವತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಮಹಾ ಶಿಕ್ಷಕರಾಗಿ, ಆದರ್ಶ ಶಿಕ್ಷಕರಾಗಿರುವಂತಹ ಡಾಕ್ಟರ್ ರಾಧಾಕೃಷ್ಣನ್ ಅವರು ಕೂಡ ಕ್ರೂರಿಯಾದಂಥ ಆ ರಷ್ಯಾದ ಅಧ್ಯಕ್ಷನನ್ನ ಎಂಥ ಮನವನ್ನ ಪರಿವರ್ತನೆ ಮಾಡಿ ಆತನನ್ನ ನಮ್ಮ ಭಾರತದ ಸಂಸ್ಕೃತಿಯ ಬಗ್ಗೆ ಅಥವಾ ಶೈಕ್ಷಣಿಕ ವಿಚಾರಧಾರೆಗಳ ಬಗ್ಗೆ, ಹಾಗೆ ಡಾಕ್ಟರ್ ರಾಧಾಕೃಷ್ಣನ್ ಅವರ ಬಗ್ಗೆ ಎಷ್ಟೊಂದು ಘನ ವ್ಯಕ್ತಿತ್ವವನ್ನ, ಗೌರವವನ್ನ ಕೊಡುವಂಥದ್ದನ್ನ ನಾವು ಕಾಣ್ತೀವಲ್ಲ, ಆ ರೀತಿಯಾಗಿ ಅವರೀರ್ವರು ಇಲ್ಲಿ ನಡೆದಿರುವಂತಹ ಪ್ರಸಂಗಗಳನ್ನ ನೋಡಿದಾಗ, ಯಾವುದು ಅಧ್ಯಕ್ಷರ ಪ್ರಸಂಗ ತೆಗೆದುಕೊಳ್ಳಿ ಅಥವಾ ನಮ್ಮ ಆಯುಕ್ತರು ಬಂದಾಗ ತೆಗೆದು ಬಂದಂತ ಪ್ರಸಂಗವನ್ನು ನಡೆದಾಗ ನೋಡಿದಾಗ ಎಂಥ ಕೋಪ, ತಾಪ, ಆವೇಶದಿಂದ ಬಂದಂಥವ್ರಿಗೂ ಕೂಡ ಆ ಕೆರಳಿರುವಂತಹ ಮನಸ್ಸನ್ನ ಅರಳಿಸುವಂತ ಕಲೆ ಯಾರಿಗಾದ್ರೂ ಸಿದ್ಧಿಸಿದೆ ಅಂದ್ರೆ ಅದು ಕಿಳ್ಳಿಕೇತರ ಸರ್ಗೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅಂತ ಸಿದ್ಧಿ ಪುರುಷರು. ಯಾಕಂದ್ರೆ ಅವ್ರಿಗೆ ಎರಡು ರೂಪ ಅದಾವ. ಬೆಳಿಗ್ಗೆ ಒಂಬತ್ತುವರೆಯಿಂದ ಬಹುಶಃ ಶಾಲೆಯಿಂದ ಆವರಣ ದಾಟುವರೆಗಿನ ಅವರೊಬ್ಬರು ಶಿಕ್ಷಕರಾಗಿ ಇಲ್ಲಿ ಮಕ್ಕಳ ಸೇವೆಯನ್ನ ಮಾಡಿದ್ರೆ ಮನೆಗೆ ಹೋದ ತಕ್ಷಣ ಅವ್ರದೊಂದು ಪ್ರಪಂಚನೇ ಬೇರೆ. ಅಲ್ಲಿ ಆಧ್ಯಾತ್ಮದ ಒಂದು ಸಂಸ್ಕಾರವನ್ನ ನೀಡ್ತಾ ಒಂದು ಸಮಾಜ ಸೇವೆಯಲ್ಲಿ ತಮ್ಮನ್ನೇ ತಾವು ತೊಡಗಿಸಿರುವಂತಹ ಅವರು ಪೂಜ್ಯರು ಅಂತ ನಾವು ಕರಿತೀವಿ. ನಿಜವಾಗ್ಲೂ ಕೂಡ ಒಂದು ಗುರು ಆದಂಥವರು ಆ ರೀತಿಯಾದಂತಹ ಒಂದು ಪರಂಪರೆಯಲ್ಲಿ ಬೆಳೆದಿದ್ದಾರೆ. ಬಹುಶಃ ಅದು ಕೂಡ ಬೇರೆ ಯಾರೂ ಇರ್ಲಿಕ್ಕಿಂತ ಇರ್ಲಿಕ್ಕಿಲ್ಲ ಅಂತ ನಾನು ಅನ್ಕೋತಾ ಇದ್ದೇನೆ. ಹಾಗೇನೆ ಈ ಎಂ ಪಿ ಎಸ್ ಶಾಲೆ ಹೆಂಗಂದ್ರೆ, ಅದರಲ್ಲೂ ವಿಶೇಷವಾಗಿ ನಾನು ಬಿ ಆರ್ ಪಿ ಯಲ್ಲಿದ್ದಾಗ ನನ್ನ ಅನುಭವ ಹೇಳ್ಬೇಕಂದ್ರೆ, ನಾವು ಅಲ್ಲೆಲ್ಲ ಮಾತಾಡ್ತಾ ಇರ್ತಿದ್ವಿ. ಏನಾದರೂ ಒಂದು ತರಬೇತಿ ಕಾರ್ಯಕ್ರಮ ಅಥವಾ ಸಭೆ ಸಮಾರಂಭಗಳನ್ನ ನಡೆಸಬೇಕಾದ್ರೆ ಅಲ್ಲಿ ಬರುವಂಥವ್ರಿಗೆ, ಅಧಿಕಾರಿಗಳಿಗೆ ಆಗ್ಲಿ ಅಥವಾ ಶಿಕ್ಷಕರಿಗೆ ಆಗ್ಲಿ, ಅಲ್ಲಿ ಏನಾದ್ರೂ ಊಟದ ವ್ಯವಸ್ಥೆ, ಉಪಹಾರದ ವ್ಯವಸ್ಥೆ ಮಾಡ್ಬೇಕಂದ್ರೆ ಯಾರನ್ನ ಕಾಣ್ಬೇಕು? ಯಾರನ್ನ ಕಾಣ್ಬೇಕು ಅಂದಾಗ ಮೊದಲನೇ ಹೆಸರು ಬರೋದೇನೆ ಅಪ್ಪಾಜಿ ಅವರ ಹೆಸರೇನೆ. ನಾನು ಏನ್ ಅನ್ಕೋತಾ ಇದ್ದೀನಿ ಅಂದ್ರೆ, ಬಹುಶಃ ತುಮಕೂರು ಸಿದ್ಧಗಂಗಾ ಶ್ರೀಗಳನ್ನ ತ್ರಿವಿಧ ದಾಸೋಹಿಗಳಂತ ಕರೀತಾರೆ. ಬಹುಶಃ ನಮ್ಮ ಕೆರೂರಿನ ಎಂ ಪಿ ಎಸ್ ಶಾಲೆನೂ ಕೂಡ ತ್ರಿವಿಧ ದಾಸೋಹದ ಕೇಂದ್ರ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಇಲ್ಲಿ ಅನ್ನಕ್ಕೆ ಬರ ಇಲ್ಲ, ಅಕ್ಷರಕ್ಕೆ ಬರ ಇಲ್ಲ, ಆಶ್ರಯಕ್ಕೂ ಕೂಡ ಬರ ಇಲ್ಲ. ಯಾಕಂದ್ರೆ ಎಷ್ಟೋ ಮಂದಿ ತಮ್ಮ ಸಮಸ್ಯೆಗಳನ್ನ, ತಮ್ಮ ಸಮಸ್ಯೆಗಳ ಪರಿಹಾರಕ್ಕಾಗಿ ಅಪ್ಪಾಜಿಯವರನ್ನ ಕಂಡು ಆ ಸಮಸ್ಯೆಗಳಿಗೆ ಪರಿಹಾರವನ್ನ ಕಂಡುಕೊಂಡಿದ್ದಾರೆ. ಜೊತೆಗೆ ಅವರ ಆಶ್ರಯದಲ್ಲಿ ಅವರೇ ನಮ್ಮ ವಿಠ್ಠಪ್ಪನ ಸರ್ ಮತ್ತು ರಾಠೋಡ್ ಸರ್ ಅವರು ಒಂದು ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಇದ್ದಾಗ ಅವರು ಸಿ ಆರ್ ಪಿಗಳಾಗ್ಲಿ ಅಂತ ಹೇಳ್ಕೊಂಡು ಮಾರ್ಗದರ್ಶನ ಮಾಡಿ, ಅಂದ್ರೆ ಯಾರಲ್ಲಿ ಏನು ವ್ಯಕ್ತಿತ್ವ ಅದ, ಏನು ಸಾಮರ್ಥ್ಯ ಅದ, ಏನು ಶಕ್ತಿ ಅದ, ಅದನ್ನ ಗುರುತಿಸಿ ಆ ಮೂಲಕ ತಮ್ಮ ಒಂದು ಏನು ಕನಸದಲ್ಲ ಆ ಕನಸನ್ನ ನನಸು ಮಾಡಿಕೊಳ್ಳುವಂತಹ ಒಂದು ಕರ್ತೃತ್ವ ಶಕ್ತಿ ಯಾರಿಗಾದ್ರೂ ಇದ್ರೆ ಅದು ಕಿಳ್ಳಿಕೇತರ ಸರ್ಗಿದೆ ಅನ್ನುವಂಥ ಮಾತನ್ನ ನಾನಿಲ್ಲಿ ಸ್ಪಷ್ಟವಾಗಿ ಹೇಳ್ಬೋದು. ಬಹುಶಃ ಇಲ್ಲಿಯವರೆಗೆ ಅರವತ್ತು ವಸಂತಗಳ ಸೂರ್ಯೋದಯನೇ ಬೇರೆ, ನಾಳೆಯ ಸೂರ್ಯೋದಯನೇ ಬೇರೆ.
ಬಹುಶಃ ವೃತ್ತಿ ಬದುಕಿನಲ್ಲಿ ಈ ನಿವೃತ್ತಿ ಅನ್ನುವಂಥದ್ದು ಸರ್ಕಾರಿ ಮತ್ತು ಅರೆ ಸರ್ಕಾರಿಯಲ್ಲಿ ಸೇವೆ ಸಲ್ಲಿಸುವಂಥವರಿಗೆ ಮಾತ್ರ ಇದು ಮೀಸಲಾದಂತ ಒಂದು ವೃತ್ತಿಯಿಂದ ನಿವೃತ್ತಿ ಆಗುವಂಥದ್ದು. ಬಹುಶಃ ನಾಳೆಯ ಸೂರ್ಯೋದಯ ಅವ್ರದ್ದು ಬೆಳಿಗ್ಗೆ ಎದ್ದು ಬೇಗ ಬೇಗನೆ ಶಾಲೆಗೆ ಹೋಗ್ಬೇಕು, ರೆಡಿ ಆಗ್ಬೇಕು, ಏನೆಲ್ಲ ಕಾರ್ಯಕ್ರಮ ಹಾಕೋಬೇಕು, ಯಾವುದೂ ಇಲ್ಲ, ಯಾವುದೂ ಇಲ್ಲ. ನಾಳೆ ಬಹುಶಃ ಅವ್ರಿಗೆ ಅನ್ಕೋತಾರೆ, ಬಹುಶಃ ಇಲ್ಲಿ ನಿವೃತ್ತಿ ಆದವ್ರಿಗೂ ಕೂಡ ಅಂತೀವಿ, ನಿವೃತ್ತಿ ಆದ್ಮೇಲೆ ನಮ್ದೇನಪ್ಪ ನಡೆಯದ ನಾಣ್ಯ, ನಾವೇನ್ ಚಲಾವಣೆ ಇಲ್ಲದ ನಾಣ್ಯ ಅಂತ ತಿಳ್ಕೊತಾರೆ. ಆದ್ರೆ ಬಹುಶಃ ನಿಮ್ಮ ವೃತ್ತಿಗೆ ಮಾತ್ರ ನಿಮ್ದು ಇವಾಗ ನಿವೃತ್ತಿ ಆಗಿದೆ, ನಿಮ್ಮ ಜೀವನಕ್ಕೆ ಎಂದಿಗೂ ಕೂಡ ನಿವೃತ್ತಿ ಇಲ್ಲ ಅನ್ನುವಂಥದ್ದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಯಾಕಂದ್ರೆ ಒಂದು ಆರಂಭ ಐತಿ ಅಂದ್ರೆ ಅದಕ್ಕೊಂದು ಕೊನೆ ಇರಲೇಬೇಕು. ಒಂದು ಆರಂಭ ಐತಿ ಅಂದಾಗ ಒಂದು ಕೊನೆ ಇರಲೇಬೇಕಲ್ಲ. ಹಾಗೆ ವೃತ್ತಿ ಪ್ರಾರಂಭ ಆಗಿದೆ ಅಂದಾಗ ಆ ವೃತ್ತಿಗೆ ಒಂದು ಅಂತ್ಯ ಇದೆ. ಅದು ಇಲಾಖೆಯ ಒಂದು ನಿಯಮಾನುಸಾರ. ತಮಗೆ ನಾನು ಆಗ್ಲೇ ಅನ್ಕೋತಾ ಇದ್ದೆ, ನಿಮಗೆ ಅರವತ್ತು ವಯಸ್ಸಾಗೈತೆ ಅಂತ ಯಾರು ಹೇಳ್ತಾರೆ ಸರ್? ನಿಮ್ದು ಸರ್ಟಿಫಿಕೇಟ್ ಮಾತ್ರ ನಿಮಗೆ ಅರವತ್ತು ವಯಸ್ಸು ಆಗೈತಿ, ಆದ್ರೆ ನಿಮ್ಮಲ್ಲಿ ಇನ್ನೂ ಇಪ್ಪತ್ತರ ಏನು ವಯೋಮಾನದಲ್ಲಿ ಇರಬೇಕಾದಂತ ಎಲ್ಲ ಚೈತನ್ಯವೂ ಕೂಡ ತಮ್ಮ ಹತ್ರ ಐತಿ. ಆ ಚೈತನ್ಯ ಇತರರಿಗೆ ಮಾದರಿ ಆಗುವಂಗ ಐತಿ ಅನ್ನೋದಕ್ಕ ಅವ್ರು ಹೆಂಗ ಇಲ್ಲಿ ಪಾದರಸದಂತೆ ಓಡಾಡಿ ಎಲ್ಲ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ರಲ್ಲೇ ಅದೇ ಸಾಕ್ಷಿ, ಅದೇ ಸಾಕ್ಷಿ. ಯಾಕಂದ್ರೆ ನಾನು ಹೆಂಗದೀನಿ ಅನ್ನೋದು ನಾನು ಹೇಳ್ಕೊಳ್ಳೋಕ್ಕಿಂತ ನಾನು ಹೇಗದೀನಿ ಅನ್ನುವಂಥದ್ದು ನನ್ನ ಮುಖ ಬೆನ್ನು ನನ್ನ ಕಣ್ಣಿಗೆ ಮರೆವು ಅನ್ನುವಂಗೆ ನಾವು ಏನ್ ಮಾಡ್ತಾ ಇದ್ದೀವಿ, ಹೇಗಿದ್ದೀವಿ ಅನ್ನುವಂಥದ್ದು ನಮಗ್ ಗೊತ್ತಾಗೋದಿಲ್ಲ. ಆದ್ರೆ ಇತರರು ಹೀಗದೀವಿ ಅನ್ನುವಂಥದ್ದನ್ನ ಹೇಳಿದಾಗ ಒಂದು ಸಾರ್ಥಕ ಕ್ಷಣ ಅಲ್ಲಿ ಬಂದು ಹೋಗೋದಾಗುತ್ತೆ. ಹಾಗಾಗಿ ಇವತ್ತು ಅಪ್ಪಾಜಿಯವರು ಅವರ ಬಗ್ಗೆ ಎಷ್ಟು ಗುಣಗಾನ ಮಾಡಿದ್ರು ಕಡಿಮೆನೆ ಅಂತ ಅಪ್ಪಾಜಿಯವರು ಬಹುಶಃ ನಾಳೆಯಿಂದ ಈ ಎಂ ಪಿ ಎಸ್ ಶಾಲೆಯಲ್ಲಿ ಬಹುಶಃ ನಾವು ಈಗ ವೃತ್ತಿ ಬದುಕಿನಲ್ಲಿ ಕೆಲಸ ಮಾಡ್ತಾ ಇರ್ತೀವಿ, ಆದ್ರೆ ಹಿರಿಯರ ಮಾರ್ಗದರ್ಶನದಲ್ಲಿ ಕೆಲಸ ಮಾಡೋದೇ ಬೇರೆ, ನಾವೇ ಜವಾಬ್ದಾರಿಯುತವಾಗಿ ಕೆಲಸ ಮಾಡೋದೇ ಬೇರೆ. ಬಹುಶಃ ನಮ್ಮ ದೊಡ್ಡ ಮನೆಯವರಿಗೆ ಇನ್ನು ಸ್ವಲ್ಪ ಆ, ಅಳುಕು ಪ್ರಾರಂಭ ಆಗತ್ತೆ. ಯಾಕಂದ್ರೆ ಅವ್ರು ಎಂತಹ ಸಮಸ್ಯೆಗಳು, ಜಟಿಲವಾದಂತಹ ಸಮಸ್ಯೆಗಳು ಬಂದ್ರು ಕೂಡ ಅವರು ಸಾರ ಅದನ್ನ ಕೂಲಾಗಿ ಆ ಕೆಲಸವನ್ನ ಮಾಡ್ತಾ ಹೋಗ್ತಾ ಇದ್ರು. ಆಗ ಆ ನಿಟ್ಟಿನಲ್ಲಿ ಅವ್ರ ಕೈಯಾಗ ನೀವು ಬೆಳೆದಿರಂದ್ರೆ ನಿಮಗೂ ಕೂಡ ಆ ಸಾಮರ್ಥ್ಯ ಬಂದೇ ಬರುತ್ತೆ, ಅಂತ ಒಂದು ಮಾರ್ಗದರ್ಶನ ನೀಡುವಂತ ಶಕ್ತಿ ಬರುತ್ತೆ. ತಾವು ಕೂಡ ಏನು ಅವರ ಒಂದು ವೃತ್ತಿ ಬದುಕಿನಲ್ಲಿ ಅವರ ಆದರ್ಶಗಳಿದಾವೆ, ಅವರ ಆದರ್ಶಗಳನ್ನ ನಾವು ನೀವೆಲ್ಲರೂ ಕೂಡ ಅನುಪಾಲನೆ ಮಾಡ್ಕೊಂಡು ಹೋಗೋಣ. ಬಹುಶಃ ಅವರ ನಿವೃತ್ತಿ ಬದುಕು ಇನ್ನಷ್ಟು ಸುಂದರವಾಗಿರಲಿ, ಅವರ ಆಸೆ ಆಕಾಂಕ್ಷೆಗಳೆಲ್ಲವೂ ಕೂಡ ಈಡೇರಲಿ. ಭಗವಂತ ಅವರಿಗೆ ಆಯುಷ್ಯ, ಆರೋಗ್ಯ ಹಾಗೆ ಸಕಲ ಸಂಪತ್ತುಗಳನ್ನು ಕೊಟ್ಟು ಮಾನವ ಕುಲಕ್ಕೆ ಒಳಿತಾಗುವಂತಹ ರೀತಿಯಲ್ಲಿ ಅವರು ತಮ್ಮ ಆಶೀರ್ವಚನ ಮಾಡುವಂತಹ ಕಾರ್ಯಕ್ರಮಗಳನ್ನು ಇನ್ನಷ್ಟು ಹೆಚ್ಚು ಮಾಡಿ ಇನ್ನೊಂದಷ್ಟು ಸಮಾಜದಲ್ಲಿ ಸ್ವಾಸ್ಥ್ಯ ಕಾಪಾಡುವಂತೆ ತಮ್ಮ ಸೇವೆ ನಿರಂತರವಾಗಿರಲಿ. ಹಾಗೆ ನಮಗೂ ಕೂಡ ತಮ್ಮ ಮಾರ್ಗದರ್ಶನ ನಿರಂತರವಾಗಿ ಇರಲಿ ಅಂತ ತಮ್ಮೆಲ್ಲರ ಪರವಾಗಿ ವಿನಂತಿ ಮಾಡ್ತಾ, ತಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ಈ ವೃತ್ತಿ ಬದುಕಿನಿಂದ ನಿವೃತ್ತರಾಗ್ತಾ ಇರುವಂತಹ ಅಪ್ಪಾಜಿಯವರಿಗೆ ತಮ್ಮೆಲ್ಲರ ಭಕ್ತಿ ಭಾವದ ಆ ಒಂದು ಶುಭವನ್ನ ಅವರ ಪಾದಕ್ಕೆ ಅರ್ಪಿಸ್ತಾ ಇದ್ದೇನೆ. ಧನ್ಯವಾದಗಳು.